ಮಹಿಳಾ ಸಬಲೀಕರಣ ಎಂದು ಬೊಬ್ಬೆ ಇಡುವ ಸರ್ಕಾರಗಳು ಸಬಲೀಕರಣಕ್ಕೆ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಲು ಮುಂದಾದರೆ ಅದಕ್ಕೆ ರಾಜಕೀಯ ಪ್ರಭಾವ ಬೆಳೆಸಿ ರದ್ದು ಮಾಡುವಲ್ಲಿ ಮುಂದಾಗಿರುವ ಒಂದು ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ತಾಲೂಕಿನ ಸೂಲಿಬೆಲೆ ಹೋಬಳಿಯ ನಲ್ಲಗಾನಹಳ್ಳಿ ಗ್ರಾಮದಲ್ಲಿ ಜರುಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Hoskote ತಾಲೂಕಿನ ಸೂಲಿಬೆಲೆ ಹೋಬಳಿಯ ನಲ್ಲಾಗನಹಳ್ಳಿ ಗ್ರಾಮದ ಸುಮಾರು ನಲವತ್ತಕ್ಕೂ ಹೆಚ್ಚಿನ ಹಾಲು ಉತ್ಪಾದಕರು ತಾವು ಉತ್ಪಾದನೆ ಮಾಡುವ ಹಾಲನ್ನು ಸಮೀಪದ ಅಂಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೀಡ್ತಾ ಇದ್ರು. ಆದರೆ ಈ ಒಂದು ಹಾಲಿನ ಡೈರಿಯಲ್ಲಿ ಹಾಲು ಉತ್ಪಾದಕರಿಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನ ಕೊಡದೆ ವಂಚನೆ ಮಾಡ್ತಾ ಇದ್ದ ಹಿನ್ನೆಲೆ ಯಲ್ಲದನಹಳ್ಳಿ ಗ್ರಾಮಕ್ಕೆ ಪ್ರತ್ಯೇಕವಾಗಿ ಡೈರಿ ಮಾಡುವ ಉದ್ದೇಶದಿಂದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆಗೆ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಅನುಮತಿಯನ್ನ ತಂದಿದ್ರು. ಆದರೆ ಗ್ರಾಮದ ಕೆಲವು ಪ್ರಭಾವಿಗಳು ರಾಜಕೀಯ ಒತ್ತಡವನ್ನ ತಂದು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆ ಮಾಡಬಾರದು ಅಂತ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ತಂದಿದ್ರು. ಕಾನೂನು ಹೋರಾಟದ ಮೂಲಕ ತಡೆಯಾಜ್ಞೆ ರದ್ದುಪಡಿಸಿದ್ರೂ ಕೂಡ ರಾಜಕೀಯ ಪ್ರಭಾವ ಹಾಕಿ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಅನುಮತಿಯನ್ನು ಕೂಡ ತಡೆ ಹಿಡಿದಿದ್ದಾರೆ. ವಿಚಾರವಾಗಿ ನಲ್ಲಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರು ಈಗ ಉತ್ಪಾದನೆಯಾಗುವ ಹಾಲನ್ನ ಖಾಸಗಿ ಡೈರಿಗೆ ಕೊಡ್ತಾ ಇದ್ದು, ನಮಗೆ ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಡೈರಿ ಸ್ಥಾಪನೆಗೆ ಅನುಮತಿ ಬೇಕಾಗಿದೆ, ರಾಜಕೀಯ ಮುಖಂಡರುಗಳು ಇದಕ್ಕೆ ಅಡ್ಡಿಪಡಿಸಬಾರದು ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಈಗ ಇರುವಂತಹ ಹಾಲು ಉತ್ಪಾದಕರ ಸಹಕಾರ ಸಂಘದ ಜಾಗವು ಅಂಗುನಹಳ್ಳಿ, ನಲ್ಲಗನಹಳ್ಳಿ ಎರಡು ಗ್ರಾಮಕ್ಕೆ ಸೇರಿದ್ದು, ನಮ್ಮ ಗ್ರಾಮದ ಜಾಗವನ್ನ ಗುರುತಿಸಿ ಎಂದು ಸರ್ವೆ ಮಾಡಿಸಲು ಹೋದ್ರೆ ನಮ್ಮ ಗ್ರಾಮದ ಜಾಗವನ್ನು ಕೂಡ ರಾಜಕೀಯ ಒತ್ತಡ ಬಳಸಿ ಬೇರೊಂದು ಜಾಗ ತೋರಿಸುವ ಮೂಲಕ ನಮ್ಮ ಗ್ರಾಮದ ಜಾಗಕ್ಕೂ ಕುತ್ತು ತರುವ ಕೆಲಸ ಮಾಡ್ತಾ ಇದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಸುಮಾರು ವರ್ಷಗಳಿಂದ ಹಾಲು ಅಂಕನಹಳ್ಳಿ ಡೈರಿಗೆ ಹಾಕ್ತಾ ಇದ್ವಿ. ಆದರೆ ಯಾವುದೇ ಥರದ್ದು ಬೆನಿಫಿಟ್ ನಮ್ಗೆ ಯಾವುದೇ ಥರ ಸಿಗಲಿಲ್ಲ. ಒಂದು ಲೋನ್ ಆಗಲಿ ಪ್ರತಿಯೊಂದಾಗಲಿ ನಾವು ಅರ್ಜಿ ಹಾಕ್ಬೋದು, ಏನೋ ಗೌರ್ಮೆಂಟ್ ಕಡೆಯಿಂದ ಇದು ಮಾಡಿದ್ರೆ ಮಾತ್ರ ಇದಾಗ್ತಾಯಿತ್ತು, ಡೈರಿ ಕಡೆಯಿಂದ ಯಾವುದೇ ಥರ ಇದಿರಲಿಲ್ಲ. ಈಗ ಒಂದು ಒಂದು ಆರು ಏಳು ತಿಂಗಳು ಸುಮಾರು ಒಂದು ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ನಮ್ಗೆ ಹೊಸ ಒಂದು ಸಪ್ರೇಟ್ ಡೈರಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಮನವಿ ಹಾಕಿದ್ವಿ. ಅದೇ ಥರ ಎಲ್ಲ ಪ್ರೋಸೆಸ್ ಆಗಿ ಎಲ್ಲ ಇದು ಮಾಡಿಕೊಂಡು ಇನ್ನೇನು ಡೈರಿ ಹಾಕೋ ಮೂಮೆಂಟಲ್ಲಿ ಸ್ಟೇ ತಂದಿಟ್ರು. ಸ್ಟೇ ಅದೇ ಡೈರಿ ಆಗಿತ್ತು.
ಆಗಿತ್ತು ಡೈರಿ ಅಂತ
ಡೈರಿ ಅದು ಲಾಸ್ಟ್ ಮೂಮೆಂಟಲ್ಲಿ ಅದು ಸ್ಟೇ ಆಯಿತು. ಸ್ಟೇ ಆಗಿ ಆಮೇಲೆ ಸುಮಾರು ನಾವು ಹೊಸ ಇದು ಬೆಂಗಳೂರು ಡೈರಿ, ಬೊಮ್ಮಲ್ ಡೈರಿಯಿಂದ ಎ ಆರ್ ಆಫೀಸ್ಗೆ, ಎ ಆರ್ ಆಫೀಸಿಂದ ಬೊಮ್ಮಲ್ ಡೈರಿಗೆ, ಅಲ್ಲಿಂದ Hoskote ಗೆ ಪ್ರತಿಯೊಂದು ಸುಮಾರು ಎಷ್ಟು ದುಡ್ಡು ಖರ್ಚು ಮಾಡಿದೀವಿ ಅಂತಲೇ ನಾವು ಕೂಲಿನಲ್ಲಿ ಮಾಡೋ ಅಂಥವ್ರು, ಇಲ್ಲಿರೋ ಅಂಥವ್ರೆಲ್ಲ ಕೂಲಿನಲ್ಲಿ ಮಾಡೋ ಅಂಥವ್ರೆ. ಇನ್ನೇನು ಯಾರೇನು ದುಡ್ಡು ಇಟ್ಕೊಂಡು ಇದು ಮಾಡೋ ಅಂಥವ್ರು ಯಾರೂ ಇಲ್ಲ. ಎಲ್ಲ ಪ್ರತಿಯೊಂದು ಈಗ ಅವ್ರೇನೋ ಡೈರಿಯಿಂದ ತೆಗಿತಾರೆ, ಏನೋ ಮಾಡ್ತಾರೆ. ಆದರೆ ನಮ್ಮಲ್ಲಿ ಹೆಂಗಿದೆ ಅಂತಂದರೆ ನಾವು ಕೂಲಿ ಮಾಡಿ ಕೂಡ್ ಕಾಸು ಕೂಡಿಕ್ಬೇಕು. ಕಾಸು ಕೂಡಿಕ್ಕಿ ನಾವು ಅಷ್ಟೋ ಇಷ್ಟೋ ಉಳಿತಾಯ ಮಾಡಿ ಅವ್ರು ಕೊಡಬೇಕು. ಯಾಕಂದರೆ ಪ್ರತಿ ಅವರು ಎಷ್ಟಾರು ಖರ್ಚಿಕೊಂಡು ಇದು ಮಾಡೋಕ್ಕಾಗಲ್ಲ, ಆಯಿತಾ? ಆ ಥರ ಇರೋ ಪೊಸಿಷನಲ್ಲಿ ನಾವು ಮಾಡೋ ಇದರಲ್ಲಿ ಸೇವಿಂಗ್ಸ್ ಮಾಡಿ ಈ ಸಂಘಗಳು ಅದು ಇದು ಪ್ರತಿಯೊಂದು ಇದು ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಅಂತ ಇದರಲ್ಲಿ ನಾವು ಮಾಡಿರೋ ಅಷ್ಟು ಅಲ್ಪ ಸ್ವಲ್ಪ ಉಳಿತಾಯ ಮಾಡಿಕೊಂಡು ಅವ್ರ ಕೇಸ್ಗಾಗಲಿ ಒಂದು ಇದಕ್ಕಾಗಲಿ ನಾವು ಕಟ್ಕೊಡ್ತಾ ಇದ್ದೀವಿ. ಯಾಕಂತಂದರೆ ಏನು ಇವಾಗ ಪ್ರಾಫಿಟ್ ಏನಿಲ್ಲ. ಈಗ ನಾವು ಹೊಸ ಡೈರಿ ಮಾಡಬೇಕು ಅಂತ ಅಂದ್ಬಿಟ್ಟು ಏನೋ ಒಂದು ಉತ್ಸಾಹದಿಂದ ಮಾಡೋಕೆ ಹೋಗ್ತೀವಿ. ಸರ್ಕಾರ ನೋಡಿದ್ರೆ ಎಲ್ಲ ಮಹಿಳೆಯರ ಪರ ಮಹಿಳೆಯರ ಪರ ಅಂತ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಹೆಂಗೆ ಇದೆ ಅಂತಂದರೆ ಮಹಿಳೆಯರ ಪರ ಅಂತ ಅಂದ್ರೂ ಕೂಡ ನಮ್ಗೆ ಯಾವುದೇ ಥರ ಅನುಕೂಲ ಸಿಗ್ತಾ ಇಲ್ಲ. ಈಗ ನಮ್ಮೂರ್ಗಂತೂ ಯಾವುದೇ ಥರ ಅನುಕೂಲ ಸಿಗ್ತಾ ಇಲ್ಲ. ನಾವು ಮಾಡಬೇಕು ಅಂತ ಏನೋ ಒಂದು ಹುಮ್ಮಸ್ಸಿಂದ ಹೋಗ್ಬೇಕಾದ್ರೇನು ಲಾಸ್ಟಲ್ಲಿ ಈ ಥರ ಆಗ್ತಾ ಇದೆ. ಅದು ಯಾರೋ ಪ್ರಭಾವದಿಂದ ಹಾಂ ಏನೂ ಇಲ್ಲ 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 ನಾವು ಕಾನೂನು ಬಿಟ್ಟು ಯಾವುದೇ ಥರ ಇದು ಹೋಗ್ತಾ ಇಲ್ಲ.
ನಾವು ಕಾನೂನು ಬಿಟ್ಟು ಏನು ಹೋಗ್ತಾ ಇಲ್ಲ. ಕಾನೂನು ಅದು ಹೇಳಿ ಹೇಳಿ.
ಯಾಕಂತಂದ್ರೆ ಇಲ್ಲಿ ನಮ್ಗೆ ಡೈರಿ ಬೇಕು ಅಂತ ನಾವು ಇನ್ನೇನು ಬೇರೆ ಇದು ನಾವು ಕೇಳಿಲ್ಲ, ಡೈರಿ ಬೇಕು ಅಂತಾನೆ ನಾವು ಇದು ಮಾಡಿದ್ದು. ಎಷ್ಟ ಎಷ್ಟು ದಿನ ಆದರೂ ಒಂದೇ ಇದ್ರಲ್ಲಿ ಬೇಡ, ಸರಿ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ, ಇನ್ನೇನು ಗಂಡಸರಾಗ್ಲಿ ಒಂದು ಇದಾಗಲಿ ರಾಜಕೀಯದ ಒತ್ತಡ ಏನಿಲ್ಲ, ನಮ್ಮ ಪಾಡಿಗೆ ನಾವು ಸಪ್ರೇಟಾಗಿ ಡೈರಿ ಒಂದು ನಾಲ್ಕು ಜನಕ್ಕೆ ಒಂದು ಮೂರು ಜನಕ್ಕೆ ಕೆಲಸ ಸಿಗುತ್ತೆ ಅನ್ನೋ ಯೋಚನೆಯಲ್ಲಿ ನಾವು ಮಾಡಿದ್ದು. ಬಟ್ ಅದು ಈ ಥರ ಇದಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ನಮಗೂ. ದಯವಿಟ್ಟು ನಾವು ಮನವಿ ಮಾಡ್ಕೊಳ್ಳೋದೇನಂತಂದರೆ, ನಾವು ಸುಮಾರು ಕೇಸುಗಳು ಅದು ಇದು ಅಂತ ಅಂದ್ಬಿಟ್ಟು ಇವಾಗ ರಾಜಕೀಯ ಪ್ರಭಾವದಿಂದ ಸುಮಾರು ಕೇಸುಗಳು ಇದು ಮಾಡ್ತಾ ಇದ್ದೀವಿ. ನಾವು ಎಷ್ಟಾದ್ರೂ ದುಡ್ಡು ವೆಚ್ಚ ಮಾಡಿ ನಾವು ಇದು ಮಾಡೋಕ್ಕಾಗಲ್ಲ. ದಯವಿಟ್ಟು ನಮ್ಗೆ ಯಾವುದೇ ಥರ ತೊಂದರೆ ಕೊಡ್ದಿರ ನಮ್ಮ ಮಹಿಳಾ ಡೈರಿ ಮಾಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ಲಿ.
ಸರ್, ಈ ವಿಷಯ ಇವತ್ತಿನ ವಿಷಯ ಏನಂದರೆ, ನಲ್ಲಂಗನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಇಪ್ಪ ಸರ್ಕಾರಿ ಗುಂತೋಪು ಜಾಗದಲ್ಲಿ ಇಪ್ಪತ್ತು ಗುಂಟೆ ಅಕ್ರಮವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಅದ್ರ ವಿಷಯವಾಗಿ ಏನು ಮಾಡ್ತೀವಿ, ಸಂಬಂಧಪಟ್ಟಂಥ ಸರ್ಕಾರಿ ಅಧಿಕಾರಿಗೆ ಏನು ಮಾಡ್ತೀವಿ, ನಾವು ಮನವಿ ಕೊಡ್ತೀವಿ ಸರ್. ಈ ಜಾಗ ಬಂದು ಸ್ಥಳ ಪರಿಶೀಲನೆ ಮಾಡಿ ತಾವು ಬಂದು ಕಾನೂನಲ್ಲಿ ಏನು ಅವಕಾಶ ಇದೆ ಅದರಂತೆ ಮಾಡಿಕೊಡ್ಬೇಕಂತ ನಾವು ಮನವಿ ಕೊಡ್ತೀವಿ. ಸೊ ತಹಶೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ಫಸ್ಟು ಸರಿಸುಮಾರು ಒಂದು ಹತ್ತು ಹದಿನೈದು ಸಾರಿ ಕೊಟ್ಟಿದ್ದೀವಿ ಸರ್. ಹದಿನೈದು ಸಾರಿ ಕೊಟ್ಟರು ಲಾಸ್ಟು ಡಿ ಸಿ ಅವ್ರನ್ನ ಒಂದು ಸರಿ ಡಿ ಸಿ ಅವ್ರಿಗೆ ಮನವಿ ಕೊಡ್ತೀನಿ. ಡಿ ಸಿ ಅವರು ಇವ್ರನ್ನ ಕಳಿಸ್ತಾರೆ ಸರ್, ತಹಶೀಲ್ದಾರ್ನ ಕಳಿಸ್ತಾರೆ. ತಹಶೀಲ್ದಾರ್ ಬರ್ತಾರೆ, ಬಂದು ಸುಮ್ಮನೆ ಒಂದು ವಿಸಿಟಿಂಗ್ ಕೊಡ್ತಾರೆ, ಯಾವುದೇ ಕ್ರಮ ವಹಿಸಲ್ಲ ಸರ್. ಹಂಗಾಗಿ ಏನು ಮಾಡ್ತೀವಿ ನಾವು, ತಹಶೀಲ್ದಾರ್ ಅವ್ರಿಗೆ, ಪ ಎ ಸಿ ಅವ್ರಿಗೆ ಮತ್ತು ಡಿ ಸಿ ಅವ್ರು ಮೂವರು ಕೊಟ್ಟರು ಲಾಸ್ಟ್ಗೆ ಏನು ಮಾಡ್ತೀನಿ, ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕಂದಾಯ ಇಲಾಖೆ ಸಚಿವರಿಗೂ ಕೊಟ್ಟಿದ್ದೀನಿ ಸರ್.
ಈ ಕಡೆ ನೋಡಿ ಸರ್.
ಇಷ್ಟು ಜನ ಅಧಿಕಾರಿ ಕೊಟ್ಟರು ಸಹ ಯಾವುದೇ ಕ್ರಮ ವಹಿಸ್ತಾ ಇಲ್ಲ ಸರ್. ನಮ್ಮ ಬೇಡಿಕೆ ಇಷ್ಟೇ ಸರ್, ನಮ್ಮ ನಲ್ಲಂಗನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಬಂದು ಪರಿಶೀಲನೆ ಮಾಡಿ ನಮಗೆಲ್ಲ ನಲ್ಲಂಗನಹಳ್ಳಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗುತ್ತೆ ಮಂಜೂರು ಮಾಡಿಕೊಡ್ಬೇಕಂತ, ಸಾರ್ವಜನಿಕ ಹಿತಾಸಕ್ತಿಗಾಗಿ ಮಂಜೂರು ಮಾಡಿಕೊಡ್ಬೇಕಂತಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.
ನಳ್ಳಿ ಪಂಚಾಯತಿ ನಲ್ಲಾಗನಹಳ್ಳಿ ಗ್ರಾಮ. ನಾವು ಅಂಕೋನಹಳ್ಳಿ ನಲ್ಲಾಗನಹಳ್ಳಿ ಎರಡೂ ಗ್ರಾಮ ಒಂದೇ ಬೂತ್ ಐತೆ. ಒಂದೇ ಬೂತ್ ಇರೋದ್ರಿಂದ ಒಂದೇ ಒಂದೇ ಗ್ರಾಮ ಅಂತ ತಿಳ್ಕೊಂಡು ನಮ್ಮೂರಿಂದ ಹಾಲು ಉತ್ಪಾದನೆ ಅಂಕೋನಹಳ್ಳಿಗೆ ಹಾಕ್ತಾಯಿದ್ವಿ ನಾವು ಇಷ್ಟಪಟ್ಟು. ಸುಮಾರು ವರ್ಷಗಳಿಂದ ಹಾಲು ಹಾಕಿದ್ದೀವಿ. ನಲ್ಲಾಗನಹಳ್ಳಿ ಗ್ರಾಮಕ್ಕೆ ಯಾವುದೇ ಬೆನಿಫಿಟ್ಟು ಕೊಟ್ಟಿಲ್ಲ. ಏನು ಎತ್ತ ಅಂತ ಗಲಾಟೆ ಮಾಡಿ ನಮ್ಮೂರವ್ರು ಯಾರೋ ಒಂದಿಬ್ಬರು ಮೂರು ಕೇಳಿದಾಗ ಹಿಂದಿನವ್ರು ಅಳ್ಬರು. ಆವಾಗ ನಮ್ಮೂರ್ಗೆ ಅಧ್ಯಕ್ಷರಿಗೆ ಕೊಟ್ಬಿಡ್ತೀವಿ, ನಿಮ್ಮೂರವರೇ ಅಧ್ಯಕ್ಷರು ಅಂತೇಳಿ ಇಲ್ಲೇ ನಮ್ಮ ನಮ್ಮೂರು ಗ್ರಾಮದವರೇ ಗೋಪಾಲ್ ಕೃಷ್ಣ ಅನ್ನೋರು ಆಗಿದ್ದರು ಅಧ್ಯಕ್ಷರು. ಅಧ್ಯಕ್ಷರಾಗಿ ಅವರೊಂದು ಐದು ವರ್ಷ ಇದ್ದರು. ಐದು ವರ್ಷ ಇದ್ರಬೇಕಾದ್ರೆ ಹಾಲು ಬೆನಿಫಿಟ್ ಚೆನ್ನಾಗಿ ಹೋಗ್ತಾ ಇತ್ತು. ಒಂದು ಹದಿನೈದು ಕ್ಯಾನ್ ಹಾಲು ಹೋಗ್ತಾಯಿತ್ತು ಎರಡೂರಿಂದ. ಹಾಲು ಬೆನಿಫಿಟ್ ಚೆನ್ನಾಗಿತ್ತು. ಹಾಲು ಹೋಗ್ತಾ ಇರ್ಬೇಕಾದ್ರೆ ಒಂದು ಕಾಸು ಬೆನಿಫಿಟ್ಟು ಆಯಿತು. ಒಂದು ಇಪ್ಪತ್ತು ಲಕ್ಷ ಗಂಟ ಇವರು ಕಾಸು ಕುಡಿಕಿದ್ರು. ಯಾವುದೇ ರೀತಿ ಖರ್ಚು ಮಾಡಿದಿರ ಖರ್ಚು ವೆಚ್ಚಗಳು ನೋಡಿಕೊಂಡು ಒಳ್ಳೆ ರೀತಿಯಾಗಿ ನಮ್ಮ ಗ್ರಾಮದವರು ಗೋಪಾಲ್ ಕೃಷ್ಣ ಅನ್ನೋರು ಅಧ್ಯಕ್ಷರಾಗಿ ಹಣನ ಉಳಿ ಉಳು ಉಳಿಕೆ ಮಾಡಿ ಡೇರಿನ ಸಂಘ ಬೆಳೆಸಿದರು. ಸಂಘ ಬೆಳೆಸಿದ ಮೇಲೆ ಯಾವುದೇ ರೀತಿ ಅವ್ರನ್ನ ರೆಸ್ಪಾನ್ಸ್ ಮಾಡಿದ ತಿರ್ಗಿ ನೆಕ್ಸ್ಟು ಅಧ್ಯಕ್ಷರಿಗೆ ಕಿತ್ಕೊಂಡು ಆ ಇಪ್ಪತ್ತು ಲಕ್ಷ ಏನಾಯಿತು ಅಂತ ನಾವೇನು ಯಾರು ಏನು ಕೇಳೋಕ್ಕಾಗಿಲ್ಲ. ನಲ್ವ ಮೂವತ್ತು ವರ್ಷಕ್ಕಿಂತ ಏನಿತ್ತು ಅದೇ ಸ್ಥಿತಿಗೆ ಈ ಶರತ್ ಬಚ್ಚೇಗೌಡರು ಬೆಂಬಲಿಗರು ಭಾರಿ ನೋವು ಕೊಡ್ತಾವ್ರೆ. ಅದೇನೋ ಏನೋ ಗೊತ್ತಿಲ್ಲ, ಅಧಿಕಾರಿಗಳಿಗೆಲ್ಲ ಫೋನ್ ಹಾಕಿ ಇಲ್ಲಿ ಬಂದು ಫೋರ್ಜರಿ ಸರ್ವೆಗಳು ಮಾಡಿಸೋದು ಇವೆಲ್ಲ ಮಾಡ್ತಾರೆ ಸ್ವಾಮಿ. ನಮ್ಮ ಕ ನ್ಯಾಯ ಸಿಕ್ಕಿಲ್ಲ, ಇಲ್ಕೋದ್ರು ನ್ಯಾಯ ಸಿಕ್ಕಿಲ್ಲ, ಪೊಲೀಸ್ ಸ್ಟೇಷನಾಗೂ ನ್ಯಾಯ ಸಿಕ್ಕಿಲ್ಲ, ಆಮೇಲೆ ತಹಸೀಲ್ದಾರ್ ಹತ್ರ ನ್ಯಾಯ ಸಿಕ್ಕಿಲ್ಲ,
ಸರ್, ಸಂಬಂಧಪಟ್ಟಂಥ ಅಧಿಕಾರಿಗೆಲ್ಲರಿಗೂ ದೂರು ಕೊಟ್ಟಿದ್ದೀವಿ. ಸೊ ಯಾವ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿಲ್ಲ ಸರ್.
ಎಲ್ಲ ಹ್ಞೂ ಮಾಡಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.